ಶ್ರವಣಬೆಳಗೊಳದ ಗುಳ್ಳಕಾಯಿ ಅಜ್ಜಿಯ ಕಥೆ. ವಿಂಧ್ಯಗಿರಿ ಬೆಟ್ಟದ ಮೇಲಿರುವ ಭವ್ಯವಾದ ಬಾಹುಬಲಿ ಪ್ರತಿಮೆಯ ಎದುರು ಒಂದು ಕಲ್ಲಿನ ಮೂರ್ತಿ ಕಾಣಿಸುತ್ತದೆ. ಕೈಯಲ್ಲಿ ಒಂದು ಚಿಕ್ಕ ಪಾತ್ರೆ ಹಿಡಿದ ವೃದ್ಧೆಯ ಮೂರ್ತಿ. ಆಕೆಯನ್ನು ಗುಳ್ಳಕಾಯಜ್ಜಿ ಎಂದು ಕರೆಯುತ್ತಾರೆ. ಬಾಹುಬಲಿ ಪ್ರತಿಮೆ ನಿರ್ಮಾಣವಾದ ನಂತರ ಚಾವುಂಡರಾಯರು ಅದ್ಧೂರಿ ಮಹಾಮಸ್ತಕಾಭಿಷೇಕವನ್ನು ಆಯೋಜಿಸಿದರು. ಸಾವಿರಾರು ಜನರು ಆ ಭವ್ಯ ಮೂರ್ತಿಯನ್ನು ನೋಡುವುದಕ್ಕೆ ಬೆಟ್ಟ ಏರಿದರು. ಚಾವುಂಡರಾಯರಿಗೆ ತಮ್ಮ ಸಾಧನೆಯ ಬಗ್ಗೆ ಅಪಾರ ಹೆಮ್ಮೆ. ಅನೇಕರಿಂದ ಅರಿಶಿಣ, ಕುಂಕುಮ, ಗಂಧ, ಹಾಲನ್ನು ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ತಂದು ಮೂರ್ತಿಯ ಮೇಲೆ ಅಭಿಷೇಕ ಆರಂಭಿಸಿದರು. ಆದರೆ ಆಶ್ಚರ್ಯ, ಎಷ್ಟೇ ಹಾಲು ಸುರಿದರೂ ಅದು ತಲೆಯಿಂದ, ಮುಖದಿಂದ, ಎದೆಯಿಂದ ಹರಿದು ಪಾದಗಳವರೆಗೆ ತಲುಪದೆ ನಾಪತ್ತೆಯಾಗುತ್ತಿತ್ತು. ಜನರು ಗಾಬರಿಯಾದರು. ಕಾರಣ ಯಾರಿಗೂ ಅರ್ಥವಾಗಲಿಲ್ಲ. ಅದೇ ಸಮಯದಲ್ಲಿ ಒಂದು ವೃದ್ಧೆ ವೃತ್ತಾಕಾರದ ಟೊಳ್ಳದ ಬದನೆಕಾಯಿಯಲ್ಲಿ ಹಾಲನ್ನು ತಂದು, ನಾನೂ ಕೂಡ ದೇವರಿಗೆ ಹಾಲನ್ನು ಅರ್ಪಿಸಬೇಕು ಎಂದು ಕೇಳಿದರು. ಜನರು ಅವರನ್ನು ನೋಡಿ ನಕ್ಕರು. ಆದರೂ ಅನುಮತಿ ನೀಡಿದರು. ಆ ವೃದ್ಧೆಯ ಚಿಕ್ಕ ಪಾತ್ರೆಯ ಹಾಲು ಮೂರ್ತಿಯ ತಲೆಯ ಮೇಲೆ ಸುರಿದಾಗ ಅದ್ಭುತವಾಯಿತು. ಹಾಲು ನದಿಯಂತೆ ಹರಿದು ಮೂರ್ತಿಯ ಪಾದಗಳನ್ನು ತಲುಪಿತು. ಅದು ಬೆಟ್ಟದ ಕೆಳಗೆ ಜಾರಿ ಒಂದು ಹಾಲಿನ ಕೆರೆ ರೂಪುಗೊಂಡಿತು. ನಂತರದ ಮಸ್ತಕಾಭಿಷೇಕ ನಿಜವಾದ ಭಕ್ತಿ ಭಾವದಿಂದ ನೆರವೇರಿತು. ಹಾಗೂ ಆ ಸ್ಥಳದಲ್ಲಿ ಶ್ರವಣ ಎಂಬ ಜೈನ ಮುನಿಯೊಬ್ಬರು ಬಹುಕಾಲಗಳ ಕಾಲ ತಂಗಿದ್ದರೆಂದು ಆ ದಿನದಿಂದ ಆ ಸ್ಥಳಕ್ಕೆ ಶ್ರವಣ ಬಿಳಿಕೊಳ ಎಂದು ಹೆಸರು ಬಂತು. ನಂತರ ಆಡುಭಾಷೆಯಲ್ಲಿ ಶ್ರವಣ ಬೆಳಗೊಳ ಆಯಿತು ಎಂಬುದು ನಂಬಿಕೆ. ನಿಜವಾದ ಭಕ್ತಿ ಮತ್ತು ಸರಳ ಮನಸ್ಸಿನಿಂದ ದೇವರನ್ನು ತಲುಪಬಹುದು ಎಂಬುದೇ ಈ ಕಥೆಯ ನೀತಿ.